Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಇವತ್ತು ದೀಪಾ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಆಂಟಿ ಮಗಳು ದೀಪಾ ಅಂತ ಇಲ್ಲೇ ಧಾರವಾಡದಾಗ ಇರ್ತಾರಲ್ಲ, ಶಿವಗಿರಿ ನಗರದಾಗ ಇರ್ತಾರೆ ಅವ್ರು ಧಾರವಾಡದಾಗ. ಅವ್ರ ಮನೆಗೆ ಇವತ್ತು ನಮ್ಮನ್ನ ವಿಸಿಟ್ ಮಾಡಿದ್ದಾರೆ. ಹೋಗ್ತಾ ಇದ್ದೀವಿ ಊಟಕ್ಕೆ ಅವ್ರ ಮನೆಗೆ. ಬನ್ನಿ, ಅವ್ರ ಮನೆ ಹೇಗಿದೆ ಏನೇನು ಅಂತಂದೆಲ್ಲ ನೋಡೋಣಂತೆ. ಅಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತಂದೇಳಿ ನೋಡಿ ಫ್ರೆಂಡ್ಸ್. ಬಂದ್ವಿ ದೀಪಾರ್ ಮನೆಗೆ. ಇದೆ ದೀಪಾರ್ ಮನೆ, ತುಂಬ ಚೆನ್ನಾಗಿದೆ. ಈಗ ನೋಡ್ರಿ, ಹೋಗ್ತಾ ಇದ್ದೀವಿ ಒಳಗಡೆ ನಾವು ಎಲ್ಲರೂ. ದೀಪ ಅಲ್ಲಿಂದನೇ ನಮ್ಗೆ welcome ಮಾಡ್ತಾ ಇದ್ದಾಳೆ, ಕೂಗ್ತಾ ಇದ್ದಾಳೆ, ಬನ್ನಿ ಎಲ್ಲರೂ ಬನ್ನಿ welcome ಅಂತಂದೇಳಿ.
ಹೊರಗ ಆಟೋ ಕರೆಕ್ಟ್ ಬಂದೆ ಅಮ್ಮ.
ಈಗ ಹೇಳು ದೀಪ.
ದೀಪಾ ಇವಾಗ ಹೇಳ್ಬೇಕಂತ ವಿಡಿಯೋ ಮಾಡಕತ್ತಾಳಕಿ.
ಓ ಹಾಯ್, welcome. ಅಲ್ಲ, ಆದ್ರೂ ಸ್ವಲ್ಪ ನಿಂಗೆ ಕನ್ಫ್ಯೂಸ್ ಆಗ್ತಾ ಇದ್ದೀವಲ್ಲ.
ಇವರೇ ನೋಡಿ ದೀಪರ್ ಮಾವ ಮತ್ತು ಅತ್ತೆ ಈಗ ಹೊರಗಡೆ ಬಂದ್ರಲ್ಲ ಅವರು. ಇದು ನೋಡಿ ದೀಪರ್ ಮನೆಯೆಲ್ಲ. ಇದು ಡೈನಿಂಗ್ ಹಾಲು. ಈ ಕಡೆ ಡೈನಿಂಗ್ ಹಾಲ್ ಪಕ್ಕ ಅಡುಗೆ ಮನೆ ಇದೆ. ಅಡುಗೆ ಮನೆಯೊಳಗೆ ನೋಡ್ರಿ, ಒಬ್ಬರು ರೊಟ್ಟಿ ಮಾಡ್ತಾ ಇದಾರೆ, ಒಬ್ಬರು ಚಪಾತಿ ಮಾಡ್ತಾ ಇದಾರೆ. ಬಿಸಿ ಬಿಸಿ ಅಡುಗೆ ಮಾಡೋರು ಬರ್ತಾರೆ ಅವ್ರ ಮನೆಯಲ್ಲಿ, ಹಾಗಾಗಿ ಅಡುಗೆ ಮಾಡ್ತಾ ಇದ್ದಾರೆ.
ಹಾಂ, ಎಲ್ಲದಿ?
ತಡಿ, ನಾನು ಬರ್ತೀನಿ.
ಬಾ ಇಲ್ಲಿ ನೋಡುವ.
ಅಲ್ಲೇ ಅದಿ, ಬಂದೆ ಇವಾಗ. ಹೌದಾ?
ಈಚೆ ದೇವ್ರ ಮನೆ ನೋಡುವ.
ಹಾಂ, ಅಲ್ಲೇ ಇರು, ನಾನು ಬರ್ತೇನೆ ಅಲ್ಲಿ ಮಠ ಅಂದ್ರೆ. ಹಾಂ ಹಾಂ, ಸರಿ, ಇಲ್ಲ.
ಏನ್ ನಾನು ದೇವ್ರ ಕೈ ಮುಗಿದು.
ಇದು ಒಂದು
ಲೈಟ್ ಇಡಲ್ಲ ನಾವು
ನಾವು ಮುಗಿಬಾರ್ದು.
ಲೈಟ್. ನಮ್ಮನೆ ದೇವ್ರ ಮನೆ ನಾವು ಯಾವಾಗಲೂ ಲೈಟ್ ಬಿಟ್ಟಿರ್ತೀವಿ.
ನಾಳೆ ಬರ್ರಿ ಬೇಗ. ಗಿರಿಜಮ್ಮ, ಚಾವಿ ಎಲ್ಲಿಟ್ರಿ? ಆ ಚಾವಿ ಎಲ್ಲಿಟ್ರಿ ಮ್ಯಾಲಿಂದ? ಆ ಗಿರಿಜಮ್ಮ, ಚಾವಿ ಮ್ಯಾಲಿಂದ ಎಲ್ಲಿಟ್ರಿ? ಇಲ್ಲ.
ನೋಡ್ದೆ, ಹೇಳಿದ್ಲ ಆಂಟಿ, ಅಜ್ಜಿಗೆ ಹೇಳಿ ಹೋದ್ಲು. ಲಕ್ಷ್ಮಣ ಬಂದು ಏನು ನೋಡಿ.
ಇಲ್ಲಿದು ಬಾತ್ರೂಮ್.
ಹ್ಞೂ.
ಏ ತಗೊಳ್ಳಿ.
ಇದು ನೋಡಿದ್ರಲ್ಲ ಬೆಡ್ರೂಮು?
ಹಾಂ, ನೋಡಿದೆ.
ಅಲ್ಲಿ ಆಂಟಿ ಏನೋ ಮಿರ್ಚಿ ಕೊಡಕತ್ತಾರ, ಬರ್ರಿ.
ವಿಜಿ, ಬೆಡ್ರೂಮ್ ನೋಡಿದೆ ಅದೇ ಕರಿತೀನಿ.
ಎಲ್ಲಿ ಆಂಟಿ, ಎಲ್ಲಿ ತೊಗೊಂಬಂದಿ ಮಿರ್ಚಿ?
ಬಿಸಿ ಬಿಸಿ ಮಿರ್ಚಿ ಮಾಡಿದ್ರು.
ದೀಪಾವಳಿ.
ಮಿರ್ಚಿ ತಿಂತಾ ಇದೀವಿ ನೋಡ್ರಿ, ತುಂಬ ಚೆನ್ನಾಗದಾವ ಮಿರ್ಚಿ.
ಹೌದಾ? ನಾನು ತೊಗೊಂಬಂದೇನೆ. ಈಗ ಮಾಡ್ಯಾರ ಆಂಟಿ?
ಈಗ ಮಿರ್ಚಿ ತಿನ್ಕಂತ ಮೇಲ್ಗಡೆ ಹೋಗ್ತಾ ಇದೀವಿ.
ಹ್ಞೂ ಹ್ಞೂ.
ಮೇಲ್ಗಡೆನೂ ಮನೆ ಇದೆ, ಏನಿದೆ ನೋಡೋಣ ಬನ್ನಿ. ನೋಡಿ, ನಮ್ಮ ಆಂಟಿ ಮಿರ್ಚಿ ತಿಂತ ಪೋಸ್ ಕೊಡ್ತಾ ಇದ್ದಾರೆ.
ಸೂಪರ್ ಅಲ್ಲ? ನಿನ್ನ ಹೆಂಗಿದ್ದು ನೋಡು. ಹ್ಞೂ ಹ್ಞೂ.
2 ಮಿನಿಟ್. ಹಾ, ಬಿಡ್ತೈತೆ ಗೊತ್ತಾ ರಾತ್ರಿ?
ಯವ್ವ, ಭಾಳ ವಾಸನೆ.
ಇದಾ?
ಹ್ಞೂ.
ಇದು ಕಾವು ಜಾಸ್ತಿ.
ಭಾಳ ವಾಸನೆ ಬಿಡ್ತೈತೆ.
ರಾತ್ರಿ ಸಾಯಂಕಾಲ ಹಚ್ಬಿಟ್ಲೆ.
ನಿಮ್ದೆಲ್ಲ ಪಾರ್ಟಿ ಇಲ್ಲ ಇಲ್ಲ ದೀಪ ಆಗೋದೆಲ್ಲ ಫಂಕ್ಷನ್?
ಪಾರ್ಟಿ ಇಲ್ಲೇ ಕಡಿಮೆ.
ಇವತ್ತೆಲ್ಲ ಐತಿ ಸಾಯಂಕಾಲ.
ಹ್ಞೂನೆ.
ಏನು ಎದ್ರದ್ದು ಸ್ಪೆಷಲ್?
ಅದಿತಿ ಏನ ಫೋನ್ ಮಾಡಿದ್ಲೆ?
ಅದಿತಿ ಈಗಿಂದು ಸನ್ಯಾನ್ ಫ್ರೆಂಡಿಂದು ಬರ್ಡೇ ಅಂತೆ.
ಹ್ಞೂ ಹ್ಞೂ ಹ್ಞೂ.
Sanu, Sana, open the door Sana. Doubt ಬಂತು, ಇಷ್ಟು ತಡ ಮಾಡೋದು ಬಾಗಿಲು.
ಇದು ಮೇಲ್ಗಡೆ ರೂಮ್ ನೋಡ್ರಿ, ಎರಡು ಅದಾವು, ಎರಡು ಪಾರ್ಟಿಷನ್.
ಸೆಕೆಂಡ್.
ಇಲ್ಲಿ ಒಂದು ಹಾಲ್ ಟೈಪ್ ಇದು ಒಂದು ರೂಮ್ ಇದೆ, ಮತ್ತು ಬ್ಯಾಕ್ ಸೈಡಲ್ಲಿ ಒಂದು ರೂಮ್ ಇದೆ ಹಿಂದೊಂದು. ಇದು ಇಲ್ಲಿ ದೀಪರ್ ಮಲ್ಕಣ ಅಂತ ರೂಮ್ ಮೇಲ್ಗಡೆ.
ಫಸ್ಟ್ ಎಲ್ಲ ಸ್ಪೇಷಸ್ ಇತ್ತು.
ತುಂಬ ಚೆನ್ನಾಗಿದೆ. ಭಾಳ ಸಾಮಾನು ಅದಾವು ದೀಪರ್ ಮನ್ಯಾಗ, ತುಂಬ ಸಾಮಾನುಗಳು ಮಾಡ್ಕೊಂಬಿಟ್ಟಾರ.
ಫುಲ್ ಹಾಲ್ ಅಂತೂ ಫುಲ್ ಜಾಗ ಇತ್ತು.
ತುಂಬ ಚೆನ್ನಾಗೈತವು ಸಾಮಾನೆಲ್ಲ, ಮನೆಯೆಲ್ಲ ತುಂಬ ಚೆನ್ನಾಗೈತಿ.
ತಣ್ಣೀರ್ ಬೇಕಂದ್ರೆ ಕೆಳಗ.
ಮದ್ವೆ ನಂಗೆ ಬಾರಿ ರೆಡಿಯಾಗಿ ಎಲ್ಲ ದೀಪ ಚಂದ ಕಾಣಕತ್ತಿ ಕಾಣತ್ತಿ ಮದ್ವೆನ ಫೋಟೋನ.
ಇಲ್ಲವಾ, ನಾರ್ಮಲ್.
ಅದು ನಿಮ್ದ ಬೆಡ್ರೂಮ್ ಇದು?
ಇದು ಅದು ಅಲ್ಲ, ಫೋಟೋ ಅಂದ್ಯಾ? ಅಲ್ಲಿ ಇದ್ದಿದ್ದು ಫೋಟೋ ಹಾಲ್.
ಹಾ, ಅದು
ಅಲ್ಲ.
ಅದು ವಿವಾನ ಸನಿ ಅಂದು, ಇದು ನಮ್ದು.
ಸೂಪರ್ ಬೇಷಲ್ಲ.
ಸೋಫಾ ಇದು ಬ್ಯಾಂಗ್ಳೂರಿಂತ ಬಂತು.
ಹೆಂಗೆ ಮಕ್ಕಂತ
ಫುಲ್ ಜಾಗ ಫ್ರೀ ಇತ್ತು.
ಏನು?
ಈಗ
ಈಗ ನೋಡ್ರಿ, ದೀಪರ್ ಹಸ್ಬೆಂಡ್ ಬಂದರು, ನಮ್ಮ ಮಾಮ ಆಗ್ಬೇಕು ಅವರು, ಸಂಜಯ್ ಅಸುಂಡಿ ಅಂತಂದೇಳಿ. ದೀಪರ್ ಹಸ್ಬೆಂಡು ಹೊರಗಡೆ ಹೋಗಿದ್ರು, ಈಗ ಬಂದರು. ನೋಡಿ ಎಲಿ ಬಳ್ಳಿ ಎಷ್ಟು ಚೆನ್ನಾಗೈತಿ ಅವ್ರ ಮನ್ಯಾಗೆಲ್ಲ.
ಘಮ ಘಮ ಇರ್ತೈತೆ ವಾಸನೆ.
ತುಂಬ ಗಾರ್ಡನ್ ಚೆನ್ನಾಗಿ ಬೆಳೆಸಿದಾರೆ ಅವರೆಲ್ಲ. ತುಂಬ ಎಲ್ಲ ಗಿಡಗಳು, ಹೂವುಗಳು ಎಲ್ಲ ಚೆನ್ನಾಗದಾವು.
ಕೈಯಿಂದ ಅರಿಬಾರ್ದು, ತಪ್ಪಲಿಂದ ಅರಿಬೇಕು.
ಎಲಿ ಬಳ್ಳಿ ತುಂಬ ಚೆನ್ನಾಗೈತಿ. ನಾನು ಅವ್ರ ಮನೆಯಿಂದ ಎಲಿ ಬಳ್ಳಿ ತೊಗೊಂಬಂದೆ.
ಅವು
ಎಲೆ ಬಳ್ಳಿಯಲ್ಲಿ
ಅಕ್ಕನೇ ತಂಗಿ.
ಸ್ವಲ್ಪ ಮೇಲಿಂದ ರೀ, ಅಂದ್ರೆ ಎಳೆದೈತಿ.
ಕಂಬ್ರಿ.
ಇದು ನೋಡಿ ಫ್ರೆಂಡ್ಸ್, ಹಸಿರು ಕನಕಾಂಬರಿ ಅಂತೆ. ನಾನು ಇದೇ ಫಸ್ಟ್ ನೋಡಿದ್ದೇ ಇಲ್ಲ ಹಸಿರು ಕನಕಾಂಬರಿ ಅಂತೆ. ನೀವು ಯಾರು ನೋಡಿಲ್ಲ ನೋಡಿ.
ಯಾವ್ದು ಬಾವಿ ಹೇಳ್ಬೇಕು ನೀನು ಆಂಟಿ.
ಇದು ಟ್ಯಾಂಕು, ಇದು ಬಾವಿ. ನೀರದವು ಅಲ್ಲ ರೀ, ಮಳೆ ಬಂದಾಗ ತುಂಬ್ತತೇನಲ್ಲ.
ನೋಡು
ಏ, ಇಲ್ಲಿ ಚಂದದ ನೋಡಿ ಎಲಿ.
ನೋಡಿ, ನೀ ಎಷ್ಟಕ್ಕೊಂದದವಲ್ಲ.
ಅದು ಎಲೆ ಅಲ್ಲ, ಇದು ಬಸಳೆ ಸೊಪ್ಪು.
ಹೌದಾ?
ಇವರು ದೀಪರ ಅತ್ತಿ ನೋಡಿ, ದೀಪರ ಮಗಳಿಗೆ ಜಡಿ ಹಾಕ್ತಾ ಇದ್ದಾರೆ.
ದಿನ ಅಜ್ಜಿ ಕುಟಾಗೆ ನಮ್ಮ ಸಣ್ಣ ಆಕ್ಷನ್ ಅದ ಜಡಿನ
ದೀಪರ ಮಗಳಿಗೆ ಸನಿಯಾ ಅಂತಂದೇಳಿ.
ಅಜ್ಜಿನ ಆಗ್ಬೇಕು ಎಲ್ಲದಕ್ಕಲ್ಲ.
ಅವ್ರ ಅಜ್ಜಿನೇ ಎಲ್ಲ ಮಾಡ್ಬೇಕು ಅವ್ರ ಮೊಮ್ಮಕ್ಕಳಿಗೆಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಮನೆಯೆಲ್ಲ ನೋಡ್ಕೊಂಬಂದ್ವಿ, ಗಾರ್ಡನ್ ಎಲ್ಲ ನೋಡ್ಕೊಂಬಂದು ಎಲ್ಲರಿಗೂ ಊಟ ಮಾಡ್ತಾ ಇದ್ದೀವಿ. ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಸಾಬುದಾನಿ ಪಾಯಸ. ನೋಡಿ ಇಲ್ಲಿ ರೊಟ್ಟಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಬಡ್ದು. ಹಬ್ಬ ಏನು ಊಟ, ಭಾಳ ಟೇಸ್ಟಿಯಾಗಿತ್ತು. ಅಡುಗೆ ಎಲ್ಲ ಭಾಳ ಚೆನ್ನಾಗಿ ಮಾಡಿದರು. Thank you so much Deepa, ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಈಗ ನೋಡಿ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ ಕುತ್ಕೊಂಡು.
ಇವ ಬೆಂಗಳೂರಿಗೆ ಹೋಗಿದ್ದ, ಬೆಂಗಳೂರಲ್ಲಿ ತಂದ್ಬಿಟ್ಟ. ಮೊಮ್ಮಗನ್ನು ತಂದು ನಾನು ಇಲ್ಲೇ ಇದ್ದೀನಿ, ಮದುವೆ ಅಂಬಾರ. ರೇಷ್ಮೆ ಶಲ್ಕ ಇದು ಮದುವೆ ಟೈಮ್ನಾಗ ಬಟ್ಟೆ ಇಂಥದ್ದು ಹಾಕ್ಕೋಬೇಕು.
ದೀಪನ್ ಮಗಳು ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಏನೋ ಡ್ಯಾನ್ಸ್ ಕಾಂಪಿಟೇಷನ್ನಾಗ ಭಾಗವಹಿಸಿದ್ಲಂತೆ, ಹಾಗಾಗಿ ಆ ಡ್ಯಾನ್ಸ್ ಮಾಡಿ ತೋರಿಸ್ತಾ ಇದ್ಲು ನಮಗೆಲ್ಲ. ಇದು ಗಣೇಶನ ಹಬ್ಬದ ಟೈಮ್ನಾಗೇನೋ ಮಾಡಿದ್ಲಂತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಡ್ಯಾನ್ಸ್.
ಈಗ ಚಹಾ ಮಾಡ್ತೀನಿ ತಡಿ ವಿಜ್ಜಿ. ಹಾಂ, ಮಾಡ್ತೀನಿ ಮಾಡ್ತೀನಿ. ಹ್ಞೂ, ಟೀ ವೇಟಿಂಗ್.
ಖುಷಿ ಆತ. ನೀವು ಹೊಸಪೇಟೆಗೆ ಬಾ, ನೀವು ಬಂದೇ ಇಲ್ಲ. ಹೋಗೋ ಒಂದ್ಸಲಿ ಬಂದಿರಷ್ಟೇ.
ದೇವ ದೊಡ್ಡಮ್ಮಂಗೆ ಆರಾಮಿದ್ದಿದ್ದಿಲ್ಲ, ಅವಾಗ ಬಂದು. ಅದೇ ದೇವ ದೊಡ್ಡಮ್ಮಂಗೆ ನೋಡಕ್ಕೆ ಬಂದಿದ್ದೆ, ದೊಡ್ಡಮ್ಮಗೆ ಮಾತಾಡ್ಸಕ್ಕೆ ಬಂದಿದ್ದೆ, ಆರಾಮಿರ್ಲಿಲ್ಲಲ್ಲ ಅವಾಗ.
ಊಟ ಮಾಡಿದ್ವಿ, ಮತ್ತು ಹಣ್ಣುಗಳು ಕೊಟ್ಟರು, ಹಣ್ಣು ತಿಂದ್ವಿ. ಮತ್ತು ಈಗ ಚಹಾ ಗಿಡ ಕುಂತಾರ, ಚಹಾ ಕುಡಿದು ಅವ್ರು ಫಾರ್ಮ್ ಹೌಸಿಗೆ ಹೋಗೋಣ ಅಂತ ಅಂದಾರ. ಹಂಗೆ ಫಾರ್ಮ್ ಹೌಸಿಗೆ ಹೋಗ್ಬೇಕು. ಹಬ್ಬ ತುಂಬ ಎಲ್ಲ ಚೆನ್ನಾಗಿ ಇದು ಮಾಡಿದ್ರು ನಮ್ಗೆ ಹೋದವ್ರಿಗೆಲ್ಲ. ಆಂಟಿ ಅಂಕಲ್ ಅಂತೂ ಹೋದವ್ರಿಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು, ಅಷ್ಟು ಪ್ರೀತಿ ತೋರಿಸಿದ್ರು. ಎಷ್ಟು ತುಂಬ ಚೆನ್ನಾಗಿತ್ತು ಆಂಟಿ ಅಂಕಲ್, ಊಟ ಎಲ್ಲ ಚೆನ್ನಾಗಿತ್ತು, ನಿಮ್ಮ ಟ್ರೀಟ್ ಎಲ್ಲ ಚೆನ್ನಾಗಿತ್ತು. Thank you so much aunty.
ಏನು ಅಂತ ಕೇಳಿ, ಯವ್ವ ಇಲ್ಲಿ ಚೆನ್ನಾಗಿ.
ಅಷ್ಟು ಸೂಪರ್ ಆಕಳ ಇನ್ನೇನು ನಗುತ್ತಾ ಇದೀನಿ ಎಲ್ಲ ಅಬ್ಬ ಏನ್ ಮಾಡೋದು ಕಲ್ತು ಬಿಟ್ಟಾರ.
ಆಂಟಿ ಗೋದಾ ಆಂಟಿ ಕಾಣವಲ್ಲ, ಒಂದು ಸ್ವಲ್ಪ ಹಿಂದಕ್ಕೆ ನೀನು ಆ ಕಡೆ ಹೋಗ್ಬೇಕೈತೆ ಆ್ಯಕ್ಚುಲಿ.
ನಾನು ಅದೇ ಅಂದೆ, ಪಾಪ ಕೆಲಸ ಕೊಟ್ಟು ಬಂದವ್ರಿಗೆ.
ಇವನು ದೀಪನ್ ಮಗ. ಬಾಬಾ ಉಡಾಳ ಅಂದ್ರೆ ಉಡಾಳ ದೀಪನ್ ಮಗ. ಸೈಕಲ್ ಹೊಡ್ಯೋದು ನೋಡ್ರಿ ಎಷ್ಟು ಫಾಸ್ಟ್ ಹೊಡ್ಯಕ್ಕೆ ಕುಂತಾನ. ಹಂಗಾಗಿ ನಾನು ವಿಡಿಯೋ ಮಾಡಿದೆ. ಅವ್ನು ದೀಪಲ್ ಇದು ಸೈಕಲ್ ಏನೋ ಕೆಟ್ಟೋಗಿತ್ತಂತೆ, ಅವ್ರ ಅಜ್ಜ ರಿಪೇರಿ ಮಾಡಿಸ್ಕೊಡೋವರೆಗೂ ಬಿಡಲಿಲ್ಲ. ಮನೆಗೆ ಕರೆಸಿ ಸೈಕಲ್ನ ರಿಪೇರಿ ಮಾಡಿಸಿದ್ರು. ಆ ರಿಪೇರಿ ಆದ ತಕ್ಷಣ ನೋಡಿ ಅಲ್ಲಿ ಎಲ್ಲ ಹೆಂಗೆ ಹೊಡಿತಿದ್ದಾನೆ, ಕೈ ಬಿಟ್ಟೆಲ್ಲ ಸೈಕಲ್ ಹೊಡಿತಾ ಇದ್ದಾನೆ.
ಇವತ್ತು ಎಷ್ಟು ತಡ ಆಗ್ಬಿಟ್ಟೈತೆ ನನಗೂ ಇವತ್ತು. ಮತ್ತು ಆಫೀಸಿಗೆ ಹೋದೆ, ಅವಾಗೂ ಸೆಟ್ ಆಗತ್ತೆ ಬರಬಿಟ್ಟು ಎಸಿ ಹಚ್ಕೊತಿರೋದು.
ಸಾಕ್ ಸಾಕ್ ಆಗಲೇ ಮಾಡಿ.
ಈ ಮನೆಗೆ ಬಂದು ಇಲ್ಲಿ ಕೆಳಗೆ ಇತ್ತು, ಮ್ಯಾಲೆ ಇದು ಇದ್ರು. ಹಾ, ಸ್ವಲ್ಪ ಅಲ್ಲಿ ಮ್ಯಾಲೆ ಗಾಳಿ ಬರ್ತದೆ.
ಆಮೇಲೆ ತಂಜಾವೂರದಿಂದ, ಗುಜರಾತದಿಂದ, ಎಲ್ಲ ಕಡೆಯಿಂದ ಬಂದಾರ.
ನೋಡಿ ಈಗ ಎಲ್ಲರೂ ಟೀ ಕುಡಿತಾ ಇದೀವಿ ಮತ್ತೆ. ನೀವು ಅತ್ತಂದು ಲೋಕನೇ ಆತೀಗ. ಏನ ಅಂದ್ಲಲ್ಲ?
Happy married life.
ಹ್ಞೂ.
ನಮ್ಮ ಅಕ್ಕನ ಮಗ ಇದ್ದಾನಲ್ಲ ಅವನು.
ಈಗ ನೋಡಿ, ಸನೆಯ ಬ್ಯಾಡ್ಮಿಂಟನ್ ಕ್ಲಾಸಿಗೆ ಹೋಗ್ತದಾಳ. ಹಂಗಾಗಿ ಎಲ್ಲರಿಗೂ ಬಾಯ್ ಮಾಡಿ. ಎಷ್ಟು ಒಳ್ಳೆ ಸಂಸ್ಕೃತಿ ನೋಡಿ ಮಕ್ಕಳಿಗೆ. ಎಲ್ಲರಿಗೂ ಕಾಲಿಗೆ ನಮಸ್ಕಾರ ಮಾಡಿ ಎಲ್ಲರಿಗೂ ಬಾಯ್ ಹೇಳಿ ಹೋಗ್ತದಾಳ. ನನಗೆ ತುಂಬ ಇಷ್ಟ ಆಗ್ಬಿಟ್ಲು ಸನೆಯ. ಆಕಿದು ಮಾತು, ಆಕಿದು ನಡವಳಿಕೆ ತುಂಬಾ ಚೆನ್ನಾಗೈತಿ ಸನೆಯಂದು.
ಬಾಯ್.
ಗುಡ್ ಸನೆಯ. ನೋಡಿ, ಈಗ ದೀಪರ್ ಫಾರ್ಮ್ ಹೌಸಿಗೆ ಹೋಗ್ತಾ ಇದ್ದೀವಿ. ಎಲ್ಲ ಊಟ ಮುಗೀತು, ಆಮ್ಯಾಗ ಫ್ರೂಟ್ಸ್ ತಿಂದ್ವಿ, ಚಹಾ ಕುಡಿದ್ವಿ, ಎಲ್ಲ ಆಗಿ ದೀಪರ್ ಫಾರ್ಮ್ ಹೌಸ್ ನೋಡೋಕೆ ಹೋಗೋಣ ಅಂತಂದೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದೀವಿ.
ಮಧ್ಯಶ್ರೀ ಕೊಡ್ತಾ ಕೊಡ್ತಾ.
ಮುಂದೆ ಒಂದು ಕಾರ್ ಹೋಗ್ತಾ ಇದೆ. ಅದು ಸಂಜು ಮಾಮ ಅದ್ರಾಗೆಲ್ಲ ಆಂಟಿ ಅವರೆಲ್ಲ ಕುತ್ಕೊಂಡಿದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ. ನಾವು ಅದ್ರ ಹಿಂದೆ ಫಾಲೋ ಮಾಡ್ತಾ ಇದ್ದೀವಿ. ನಮ್ಮದೊಂದು ಕಾರು, ಅವ್ರದ್ದೊಂದು ಕಾರು, ನಮ್ಮದೊಂದು ಕಾರು. ಈಗ ನೋಡಿ, ದೀಪರ್ ಹೊಲ್ದ ಹತ್ರ ಬಂದ್ವಿ ನಾವು. ಸ್ವಲ್ಪ ರೋಡ್ ಸರಿ ಇಲ್ಲ ಇಲ್ಲಿ.
ಎಲ್ಲಿ ಹುಡುಕ್ತಾನೆ ನೋಡ ಸುಂಡಿ ಅಲ್ಲ ಚಿಂಟು. ಪ್ರಕೃತಿ ದೇವರಿಗೆ ಇನ್ನೊಂದು ಹೆಸರು ಏನೈತಿ?
ಅದೇ ಅದೇ ಅದೇ.
ವನದುರ್ಗಾ ದೇವಿ.
ನೋಡಿ, ನಾನು ಕರೆಕ್ಟ್ ಹೇಳಿದೆ ನೋಡಿ, ನೋಡ್ಲಾರ್ದಕ್ಕೆ.
ಅದೇ ಅಂದೆ, ಪ್ರಕೃತಿಗೆ ಇನ್ನೊಂದು ಹೆಸರು ಅಂತ ಕೇಳಿ.
ನೋಡಿ ಫ್ರೆಂಡ್ಸ್, ಇದೆ ದೀಪಾರ ಫಾರ್ಮ್ ಹೌಸು. ಹೊಲ ಎಷ್ಟು ಚೆನ್ನಾಗೈತಿ. ಬಾಳೆ ಕಂಬ, ಬಾಳೆ ಹಾಕ್ಯಾರ. ಆಮ್ಯಾಗ ಎಲ್ಲ ತುಂಬ ದೊಡ್ಡದಾಗೈತಿ ಫಾರ್ಮ್ ಹೌಸು.
ತಡಿ, ಯಾವುದೇ ನೋಡಿ ಎಲ್ಲ ಮಾಡ.
ಇಲ್ಲಿ ಒಂದು ದೇವಸ್ಥಾನನೂ ಇದು ಮಾಡ್ಯಾರ ಅವರು, ವನದುರ್ಗಾ ದೇವಿ ಅಂತಂದೇಳಿ.
ಯಾಕೆ ಮೋದು?
ಆ ದೇವಸ್ಥಾನಕ್ಕೆ ಹಂಗೆ ನಮಸ್ಕಾರ ಮಾಡಿ ಹೋಗೋಣ ಅಂತಂದೇಳಿ ಬಂದಿದ್ದೀವಿ.
ನೋಡವ.
ಇದೆ ನೋಡಿ ದೇವಸ್ಥಾನ, ವನದುರ್ಗಾ ದೇವಿ. ಬೀಗ ಹಾಕಿದ್ದಾರೆ. ಬೀಗ ಅಲ್ಲಿ ಯಾರೋ ಕೆಲಸ ಮಾಡ್ತಾರಲ್ಲ ಹೊಲದಾಗ, ಅವ್ರ ಹತ್ರ ಐತಿ, ಇಸ್ಕೊಂಬರ್ಬೇಕು ಹೋಗಿ.
ಇಲ್ಲ, ಇದು ಚಿಂತ.
ಬರ್ರಿ ಎಲ್ಲರೂ. ನೀರದಾವ ಇಲ್ಲಿ, ಹುಷಾರಿ. ಮತ್ತೆ ಇಲ್ಲಿ ಈ ಕಡೆ ಸೈಡ್.
ಹ್ಞೂ.
ನೋಡಿ ಫ್ರೆಂಡ್ಸ್, ಅವ್ರ ಫಾರ್ಮ್ ಹೌಸ್ನಾಗ ಚೆನ್ನಾಗೈತಿ ಬಾಳೆ ಕಂಬ ಎಲ್ಲ ಅಂತಂದೇಳಿ, ಬಾಳೆ ಗಿಡ ಎಲ್ಲ ಚೆನ್ನಾಗಿ ಬೆಳೆದವಂತ ಒಂದು ಹಂಗೆ ರೀಲ್ಸ್ ಮಾಡಿದ್ವಿ ಎಲ್ಲರೂ ಸೇರಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಚಿಕ್ಕಪ್ಪರಂತ್ರ ನನಗೆ ತುಂಬ ಚೆನ್ನಾಗಿ ಮಾಡಿದರು ಶರತ್ ಚಿಕ್ಕಪ್ಪರು. ಸುಮ್ಮನೆ ನೋಡ್ರಿ ಹಂಗೆ ಅವ್ರ ಹತ್ರ ಹಂಗೆ ಕ್ಯಾಮ್ರಾ ಹೊಳಿಸಿದ ತಕ್ಷಣವೇ ಹಂಗೆ ಆ್ಯಕ್ಟಿಂಗ್ ಮಾಡೇ ಬಿಟ್ರು. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಾಯ್ತು ರೀಲ್ಸ್.
ಅವ್ರ ಫಾರ್ಮ್ ಹೌಸಿಗೆ ಹೋಗಿ ಬರುವಾಗ ಇಲ್ಲಿ ಅವರು ರೋಡಿಗೆ ಒಂದು ಕರಿಯಮ್ಮ ದೇವಿ ದೇವಸ್ಥಾನ ಐತಂತೆ, ಇದು ಚೆನ್ನಾಗೈತೆ ಅಂದರು. ತುಂಬ ಪವರ್ಫುಲ್ ದೇವರು ಕರಿಯಮ್ಮ ದೇವಸ್ಥಾನ, ಹೋಗಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂದರು. ಬಂದ್ವಿ, ಆದರೆ ಲೈಟೇ ಇದ್ದಿಲ್ಲ, ಕರೆಂಟ್ ಇದ್ದಿಲ್ಲ. ಹಂಗಾಗಿ ಬ್ಯಾಟ್ರಿ ಮೊಬೈಲ್ ಟಾರ್ಚ್ ಹಾಕ್ಯಂಡು ಎಲ್ಲರೂ ನಮಸ್ಕಾರ ಮಾಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ನೀವು ಆಶೀರ್ವಾದ ಪಡ್ಕೊಳ್ರಿ ಕರಿಯಮ್ಮ ದೇವಿದು.
ಎಗ್ ತಿಂದಿದ್ದೆ ಇಲ್ಲ ಬರ್ತಿದ್ದೆ ಅದಕ್ಕೆ. ಎಗ್ ತಿಂದೇನಂತ ಬರ್ಲಿಲ್ಲ.
इसका बाहर नहीं है ना कहीं मेन स्विच?
ಏನಿಲ್ಲ ಹೊರಗೆ.
कौन है? क्योंकि अंदर के सारे ऑन है, फिर भी ऑन नहीं है।
ಕೆಳಗಿಳಿ.
ಮಾಡಾಕತ್ತಾರ ಕೆಲಸ.
ಎಲ್ಲರ ಮುಖನೂ ಕತ್ಲು ಕತ್ಲ. ಕರಿಯಮ್ಮ ದೇವಸ್ಥಾನ ಐತಲ್ಲ, ಅದ್ರ ಮುಂದೆ ದೀಪದ್ದು ಲೇಔಟ್ಸ್ ಇದ್ವು. ಲೇಔಟ್ಸ್ ನೋಡ್ಕೊಂಡು ಹೋಗೋಣ ಅಂತಂದೇಳಿ ಹೊರಗಡೆ ಹಂಗೆ ನೋಡಿದ್ವಿ. ಫುಲ್ ಕತ್ಲಾಗ್ಬಿಡುತ್ತಲ್ಲ, ಟೈಮ್ ಇದ್ದಿಲ್ಲ. ನೋಡಿ ಇಲ್ಲಿಂದ ಎಲ್ಲ ಅಷ್ಟು ಲೇಔಟ್ಸು ದೀಪರು. ಹಂಗೆ ಹಿಂಗೆ ಹೊರಗಡೆ ಹಿಂಗೆ ನೋಡ್ಕ್ಯಂತ ಹೋದ್ರಾತಂತ ಹಂಗೆ ಬಂದ್ವಿ.
ಇದು ಇದು ಉಂಟು ಅವ್ರಿಗೆ ಮಧುಶ್ವರಿ ಕೊಟ್ಬಿಡು.
ನಂಗೆ ಬೇಡ, ನಾನು ತಿನ್ನಲ್ಲ.
ಚಿಂಟಿಗೂ ಬಿಡಿಸ್ಕೊಡ್ತೀನಿ, ತಿಂತಾನೆ.
ನೋಡಿ ಫ್ರೆಂಡ್ಸ್, ದೀಪರ್ ಮನೆಗೆ ಹೋಗಿ ಬಂದ್ವಿ, ದೀಪರ್ ಫಾರ್ಮ್ ಹೌಸಿಗೆ ಹೋಗಿ ಬಂದ್ವಿ, ಲೇಔಟ್ಸಿಗೆ ಹೋಗಿ ಬಂದ್ವಿ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ಎಲ್ಲ ಮುಗೀತು. ಈಗ ಗೋಧಿ ಅಂಟ್ಯಾರು ಮತ್ತು ಚಿಂಟು, ಆಮ್ಯಾಗ ಮಧುಶ್ರೀ, ಚಿಕ್ಕಪ್ಪ ಎಲ್ಲರೂ ಊರಿಗೆ ಹೋಗ್ತಾ ಇದ್ರು. ಅವ್ರು ಮತ್ತೆ ನಾಳೆ ಏನೋ ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕಂತೆ, ಹಂಗಾಗಿ ಈಗ ಹೋಗ್ತೀವಂತ ಗಂಗಾವತಿಗೆ ಹೋಗ್ತಾ ಇದ್ದಾರೆ.
ಬೆಂಗಳೂರು ಹೋಗಲ್ಲ, ಗಂಗಾವತಿಗೆ ಹೋಗ್ಬೇಕು.
ಅಲ್ಲ, ಇನ್ನು ಸ್ವಲ್ಪ ಬಿಟ್ಟು ಹೇಳು.
ಇಷ್ಟು ಜಲ್ದಿ
ಅಲ್ಲೇ
ಈಗ ಗಾಡಿ ಒಂದೇ ಇರೋದು.
ಆಂಟಿ ಸ್ವಲ್ಪ
ನೀನಿ ಕಣ್ಣಿ ಆಯ್ ಕುಂಕುಮ ಹಚ್ಚುತ್ತಾ ಅಂತ ಹಚ್ಚಲಿ ಬಿಡ ಆಂಟಿ.
ಸೋಮವಾರ ಅವರು ಉಡಕ್ಕೆ ಹಾಕೊಂಡು ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು.
ಪಾಪ ನಮ್ಮ ಮಮ್ಮಿ ತ್ರಾಸ ಆಕತಿ, ನಾ ಹಿಡ್ಕತ್ನಿ ಹಚ್ಚವ ಅಂದ್ರೆ.
ಹಿಂಗಿದೆ ಕಾರ್ಯಕ್ರಮ.
ಚಿಂಟು ನಿನ್ನೆ ಆ ಹೂವು ಚೆನ್ನಾಗಿದಾವ ಆಂಟಿ ಅಂತ ಹೇಳಿದ್ದ. ಮಧುಶ್ರೀ ಇಟ್ಕೊಂಡಳಲ್ಲ ಹೂವು. ನಾನು ಕೈಯಾಗ ಹಿಡ್ಕೊಂಡು ನಿಂತಿದ್ದೆ ಮಧುಶ್ರೀಗೆ ಅಂತಾನೆ. ಮಸ್ತ್ ಅದ ನೋಡ ಆಂಟಿ, ಎಷ್ಟು ಫ್ರೆಶ್ ಅದಾವಲ್ಲ ಹೂವು ಅಂತಂದ. ನೀನು ಗೋಧಿ ಆಂಟಿ ಕುಂಕುಮ ಹಚ್ಚಿದೆ? ಆ ಇಬ್ರು ಆ ಕಡೆ ಈ ಕಡೆ ನಿಂತ್ಕೊಳ್ರಿ. ಆಂಟಿ, ನೀ ಈ ಕಡೆ ನಿಂತ್ಕ. ಯಾರಿಗೆ ತೆಗಿಯಕ್ಕೆ ಬರಲ್ಲ, ನಾನು ನಿಂದಿರ್ತಿದ್ದೆ. ಆಯ್ತು, ತೆಗ್ದೀನಿ ಮತ್ತೆ.
ಆಂಟಿಯರ್ ಫ್ಯಾಮಿಲಿಯಾಗ ಎಲ್ಲರೂ ಅಣ್ಣ ತಮ್ಮಗಳು ಫುಲ್ ಕ್ಲೋಸ್ ಆಗ್ಯದಾರ, ಕ್ಲೋಸ್ ಕ್ಲೋಸ್ ಆಗ್ಯದಾರ. ಅಣ್ಣ ತಮ್ಮಗಳು ಅನ್ಸಂಗೇ ಇಲ್ಲ, ಫ್ರೆಂಡ್ಸ್ ಇದ್ದಂಗೆ ಅದಾರ. ಕಾಮಿಡಿ ಮಾಡ್ಕೊಂತ ಒಬ್ರಿಗೊಬ್ರು ಎಲ್ಲ ನಕ್ಕಂತ ಫುಲ್ ಎಂಜಾಯ್ಮೆಂಟ್ ಫ್ಯಾಮಿಲಿ ಬಾಸರವ್ರದ್ದು. ನೋಡಿ, ಎಲ್ಲ ಅಣ್ಣ ತಮ್ಮ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ನಗದು ಮಾತಾಡೋದೆಲ್ಲ.
ಹಂಗಲ್ಲ ಉಮಾ, ಎಲ್ಲರೂ ಮೊಬೈಲ್ ಆರ್ಟ್ ಎಲ್ಲರಿಗೂ ಆಸ್ಕರ್ ಅವಾರ್ಡೇ. ಅದೇನು ಅಂತ ಅರ್ಥ ಆಗಲ್ಲ.
ಕಡೆಗೂ ಅರ್ಥ ಆಗಲ್ಲ, ಇದು ಆರ್ಟ್ ಫಿಲಮ್ ಅಂತ ನಾವು ಒಪ್ಪಿಗೆ. ನಾನು ಯಾವಾಗ ಬಿಟ್ಬಿಟ್ಟಿನಿ ಇವ್ರಿಗೆಲ್ಲರಿಗೂ. ಇದೊಂಥರ ಆರ್ಟ್ ಫಿಲ್ಮ್. ಏ ಟೈಮ್ ಆಗ್ತದೆ ಮತ್ತೆ. ಈಗ ಸಂಜೆಗೆ ಹೋಗಿ ಡಿಲೀಟ್ ಮಾಡ್ಬಿಡು.
ಏ ಇಲ್ಲಪ್ಪ, ಯಾವಾಗೋ ಒಂದ್ಸತಿ ಆದ್ರೆ ಅದು
ಅಲ್ಲ, ಇಡೀ ದಿವಸ
ಬರ್ತೈತ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬರ್ತೈತೆ.
ಹೌದು, ವಿಶೇಷ ಐತ್ ಬಿಡು. ಮಂಗಳವಾರ ಬಂದ್ರೆ ಬರ್ರಿ ಚಿಂಟು. ಮಂಗಳವಾರ ಮತ್ತೆ ಬರ್ರಿ ಎಲ್ಲರೂ. ಗಾಡಿ ನೀವು ಡಬ್ಬ್ಯಾಗ ಇಟ್ಟು ಬಿಡ್ರಿ ಹಿಂಗೆ ತಿಂದಾಗ ಹಂಗ ಹೊರ
ಹಂಗೆ ಹೋಗ್ತಾ ಇರೋ, ಸುತ್ತೋಡ್ಕೊಂಡು ಮಾತು ಬರ್ತಾ ಇರೋದು ಗರ ಗರ.
ಬಾಯ್.
ಅಯ್ಯ.
ಬಾಯ್ ಆಂಟಿ.
ಜಾರಿಲ್ಲ ನೋಡುವ.
ನೋಡಿ, ಗೋದ ಆಂಟಿಯರು ಹೋದ್ರು. ಮತ್ತು ದೀಪ ಇವತ್ತು ಸ್ಯಾಟರ್ಡೆ ಅಲ್ಲ, ನಾಳೆ ಸಂಡೇ ಅಲ್ಲ, ಹಾಲಿಡೇಸ್ ಐತೆ ಅಂತಂದೇಳಿ ಮಕ್ಳು ಕರ್ಕೊಂಡು ಮನೆಗೆ ಬಂದ್ಲು. ಒಂದಿನ ಇಲ್ಲಿದ್ದು ಹೋಗೋಣ ಅಂತಂದೇಳಿ ನಾವು ಬಂದಾಗಿದ್ದ ಬಂದಿದ್ದೇ ಇಲ್ಲ. ಸ್ಯಾಟರ್ಡೆ ನೈಟು ಸಂಡೇ ಒಂದಿನ ಇದ್ದು ಹೋಗೋಣ ಅಂತ ಬಂದಿದ್ದಾಳೆ. ನೋಡಿರಿ, ಆಕೆ ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದಾಳೆ ದೀಪಾ.
ಆಕೆ ಗಂಡ ಮುಚ್ಚ ನೀನು ಒಯ್ಬೇಡ. ಹೌದು.
ಯಾರಿಗೆ ಬರ್ತೈತಿ?
ರೂಪಾಗ ಬರ್ತೈತಿ. ರಾಣಿಗೂ ರಾಣಿ ದಿನ ಹೋಯ್ತಾಳ, ಈಕಿನೂ ದಿನ ಹೋಯ್ತಾಳ. ಆಕೆ ಒಂದೇ ಇಲ್ಲ ನೋಡು, ಬೈತಾನ, ಯಾ ಸಣ್ಣದ್ ಬೇಡ, ಯಾ ದೊಡ್ಡದ್ ಬೇಡ ಅಂತ. ಬಾ.
Hi, welcome welcome.
Hi. ಈ ಸಲ ರಜಕ್ಕೆ ಹೊಚ್ಬಿಡಿ ಬಾ.
ಅವ್ನು ಇಲ್ಲಿ ಕಾಣವಲ್ಲ, ಅವ್ನು ಬರ್ತಾ. ಈಗಿದು ಸಂಡೇ ಮಾರ್ನಿಂಗು. ದೀಪಾ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ಲು. ಅವನಿಗೆ ರಮಿಸಿ ಎಲ್ಲ ಹೇಳ್ತಾ.
ನಾನು ಆತ ಆಡ್ತಾನಂತ ಮಾಡಿಲ್ಲ ಅವ್ನು.
ಅವ್ನಿಗೆ ಇದು ಕೊಟ್ಟಿನಿ, ಜಂಬಲ್ ವರ್ಡ್ಸ್. ಅವೆಲ್ಲ ವರ್ಡ್ಸ್ ಇಂಗ್ಲೀಷ್ ಮಾಡಲ್ಲ.
ಅಲ್ಲ, ನಾನು ಅವು ಅಡಿಕೆ ಎಲ್ಲ ಆಡಕತ್ತಾನ.
ಇಲ್ಲ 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 ಇಲ್ಲ.
ಅವಾಗೆ ಇವನು ಹೋಮ್ವರ್ಕ್ ಮಾಡೋ ಟೈಮ್ನಾಗ ಅವ್ರ ಮ್ಯಾಮ್ ಫೋನ್ ಮಾಡಿದರು. ಒಂದು ಮ್ಯಾಮ್ ಏನೋ ಫೋನ್ ಮಾಡಿ, ನೀನು ಇಂಟಲ್ ಅದಿ, ಗುಡ್ ಅದಿ, ಗುಡ್ ಬಾಯ್ ನೀನು ಅಂತಂದು ಹೇಳಿ ಇದು ಮಾಡ್ತಾಯಿದ್ರು.
Yes, ma'am.
Yeah, you will receive, don't worry.
Okay, ma'am.
If you have done good, no, you will receive. But then you have not written on the same day, right? Mama does not know that.
Yes, ma'am.
Why
Date will be differ.
Aarav has received.
Arav has received, ma'am.
Who has received? Ariva.
Arav.
Arav. That means he doesn't make noise in the class. You make noise, no teacher might have seen.
No, no, ma'am. They will only talk, ma'am. They will only tell Sohan, like Sohan, Ritesh.
You will receive, don't worry. You will receive in the school.
Yes.
You're school boy, no?
Yes, ma'am. Yes, ma'am.
You are good boy, no?
Yes, ma'am.
So they will send it to the school.
Yes, ma'am. I practice it, ma'am.
I know you are a good boy. I have seen you doing work and all. My chair is there only, no, near your class. So I see you, no, in and out.
Yes, ma'am. Yes.
I know you are a good boy. So they also know you are a good boy.
Thank you, ma'am. Yes, ma'am.
You will receive it later, okay? Don't worry.
Yes, ma'am.
Okay, Sometimes if that phone, if that mobile is not working and all, then you will receive later.
Thank you, ma'am. Yes.
Teachers. Only one teacher will not be there. So many teachers will be there. I teacher might be different, isn't it? Your teacher might be different.
Yes, ma'am. Okay, ma'am.
We'll wait, no?
Yes, ma'am. I will wait, ma'am.
Yeah, don't worry. Yes, you are a good boy. You have lots of patience. I know.
Thank Yes, ma'am.
Yes.
Thank you, ma'am.
Mama Raja. Yes, bye bye.
Bye, ma'am.
Bye bye.
ನೋಡಿ, ಇವತ್ತು ಸಂಡೇ ಆಗಿದ್ದಕ್ಕೆ ಸ್ಪೆಷಲ್ ಬಿರಿಯಾನಿ, ಕಬಾಬು ಎಲ್ಲ ತರ್ಸ್ಕೊಂಡಿದ್ರು ಅವರೆಲ್ಲ. ನಾವು ನಾನ್ ವೆಜ್ ತಿನ್ನಂಗಿಲ್ಲಲ್ಲ, ನಮಗೆ ಸ್ವಿಜನ್ ಫ್ರೈಡ್ ರೈಸು, ಗೋಬಿ ಮಂಚೂರಿ, ಆಮೇಲೆ ಪನ್ನೀರ್ ಚಿಲ್ಲಿ ಅವೆಲ್ಲ ತರಿಸ್ಕೊಟ್ಟಿದ್ರು. ನಾವೆಲ್ಲ ಅದನ್ನ ಊಟ ಮಾಡ್ತಾಯಿದ್ವಿ. ಅವರು ನಾನ್ ವೆಜ್ ಊಟ ಮಾಡ್ತಾಯಿದ್ರು. ಮೇಲ್ಗಡೆ ಬಂದು ಊಟ ಮಾಡ್ತಾಯಿದ್ವಿ ನಾವು. ಕೆಳಗಡೆ ತಿನ್ನಂಗಿಲ್ಲ, ಅಲೋ ಮಾಡಂಗಿಲ್ಲ ಅಂದ್ಲ ಆಂಟಿ. ಹಾಗೆ ಮೇಲೆ ಬಂದು ಅವ್ರ ಟೆರೆಸ್ ಮೇಲೆ ಬಂದು ಊಟ ಮಾಡ್ತಾಯಿದ್ವಿ. ನೋಡಿ, ಎಷ್ಟು ಚೆನ್ನಾಗೈತಿ ವಾತಾವರಣ, ಕೋಲ್ಡಾಗಿ.
ನಾಗಮ್ಮ, ಇದನ್ನ ಮುಟ್ಟಲ್ಲ ಮತ್ತೆ.
ಹಾಂ, ಓಕೆ ಓಕೆ ಓಕೆ, ಹಾಂ, ನಾನೇ ತರ್ತೀನಿ.
ಎಷ್ಟರ ಉರ್ದ್ವಿ ಅಬ್ಬಬ್ಬ, ಎರಡು ಮೂರು.
ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲ ನೋಡಿ ಎಲ್ಲ ರೆಡಿಯಾಗಿ ಆಂಟಿ ಜೋಡಿ ದೀಪನ್ ಜೋಡಿ ಮತ್ತೆ ರೀಲ್ಸ್ ಮಾಡಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಬ್ಬಬ್ಬಾ, 3 ದಿನ ಹೆಂಗೋಯ್ತು ಅನ್ನೋದು ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ ಇಲ್ಲಿ ಸುಬ್ಬನ ಹಿಡ್ಕೊಂಡು ನಾನು ರೀಲ್ಸ್ ಮಾಡಿದೆ, ಸನಾಯನ್ ಕರ್ಕೊಂಡು ರೀಲ್ಸ್ ಮಾಡಿದೆ. ತುಂಬ ಚೆನ್ನಾಗಿ ಎಲ್ಲರೂ ರೀಲ್ಸ್ ಮಾಡಿದ್ವಿ.
ಎಷ್ಟು ದಿನಕ್ಕೊಮ್ಮೆ ಮಾಡ್ಸ್ಯಂತಿ ಹಿಂಗೆ ಮಸಾಜ್ನ?
Sundays.
Sunday. ನಾಳೆ ಮಾರ್ನಿಂಗ್ ಸ್ನಾನ ಮಾಡಿ ಹೋಗ್ಬಿಡೋದು.
ಟೈಮ್ ಸಾಲಿಲ್ಲ, ನಾನು ಮಾರ್ನಿಂಗ್ ಹಂಗೆ ಕಳಿಸ್ತೀನಿ, ಎಣ್ಣೆ ಇಟ್ಟೆ ಕಳಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಯಾವಾಗ ಸ್ಯಾಟರ್ಡೇ ಸಂಡೇ ಅಥವಾ ಬಂದ ಕೂಡಲೇ Evening ತೊಳಿತೀನಿ.
Next Saturday Sunday.
ಮುಂಜಾನೆ ತೊಳೆದು ಕಳ್ಸೋದು ಕಡಿಮೆ ಭಾಳ.
ಕೋಲ್ಡ್ ಆಗ್ಬಿಡ್ತದ, ಬೇಗ ಹೋಗಲ್ಲ ಪಾಪ ಅದ್ರಾಗ.
ಹಸಿನೇ ಇರ್ತಲ್ಲ ಕೂದಲ, ಮತ್ತೆ ಜಡೆ ಹೆಂಗೆ ಹಾಕೋದು?
ಹ್ಞೂ ಹೌದು.
ನೀನೇ ಜಡೆ ಹಾಕ್ತೇವ್ರ ಅಜ್ಜಿ ಹಾಕ್ತಾರ.
ಅಜ್ಜಿ ನನಗೆ ಬರಲ್ಲ ಜಡಿ ಹಾಕಿ.
ಹಾಕಿದ್ಲಲ್ಲ ಮೊನ್ನೆ ಪಾಪ ಅವ್ರ ಅಜ್ಜಿ ಎಷ್ಟು ಸತಿ ಯವ್ವ ಒಗ್ಗ ನೀನು ಎರಡು ಸತಿ ಮೂರು ಸತಿ ಹಾಕಿದ್.
ಎದಕ್ಕೆ ಹಂಗೆ ಬಿಚ್ಚಿ ಬಿಚ್ಚಿ ಹಾಕ್ಸೇಡಿ?
ಆಕಿ ಡ್ಯಾನ್ಸ್ ಮಾಡಿದ್ಲಲ್ಲೇ ಬಿಸ್ತದು.
ಹಾ, ಬಿಡ್ಸ್ ಬ್ಯಾಡ್ಮಿಂಟನಿಗೆ ಹೋಗ್ಬೇಕಾದ್ರೆ ಗಟ್ಟಿಯಾಗಿ ಹಾಕೊಂಡು ಹೋಗ್ಬೇಕು, ಇಲ್ಲ ಅದು ಆಟ ಆಡೋದಕ್ಕೆಲ್ಲ ಕಷ್ಟ.
ನಾನು ನಿನ್ನ ಜೋಡಿ ಆಡ್ಬೇಕಾಗಿತ್ತು ನೋಡಿ ಬ್ಯಾಡ್ಮಿಂಟನ್, ಇಷ್ಟ ನನಗೆ ಬ್ಯಾಡ್ಮಿಂಟನ್.
ಅದರದ್ದು ವ್ಲಾಗ್ ಹಾಕ.
ಅವ್ರ ಮಮ್ಮಿ ಸನಾಗೆ ಹೆಡ್ ಮಸಾಜ್ ಮಾಡ್ತಾ ಇದ್ದರು. ಇವತ್ತು ಸಂಡೇ ಅಂತಂದೇಳಿ ಆಯಿಲ್ ಹಚ್ಚಿ.
ಅದಕ್ಕೆ ಎಷ್ಟು ದೀಪ ಬ್ಯಾಡ್ಮಿಂಟನ್ ಇದಕ್ಕೆ ಕ್ಲಾಸಿಗೆ?
ತಿಂಗಳಿಗೆ 2000.
ತಿಂಗಳಿಗೆ 2000.
ಊಟ ಮಾಡಿ
ಹಾಂ, ಅನ್ನ.
ಪಾಪ ಅನ್ನ ಹೋಳಿಗೆ ಸಾರು ಉಣ್ಸದೆ.
ನೋಡಿ ಫ್ರೆಂಡ್ಸ್, ಈಗ ಬೆಳಗ್ಗೆ ಹೋಗ್ತಾ ಇದ್ದಾಳೆ ದೀಪಾ. ಮಕ್ಕಳು ಕರ್ಕೊಂಡು ಸ್ಕೂಲಿಗೆ ಕಳಿಸ್ಬೇಕಲ್ಲ ಅಂತಂದೇಳಿ ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ. ನೋಡಿ ದೀಪನ ಮನೆಗೆ ಹೋಗಿದ್ದು, ಅವರು ಫಾರ್ಮ್ ಹೌಸ್ಗೆ ಹೋಗಿದ್ದು, ಸಂಡೇ ನಾವೆಲ್ಲ ಎಂಜಾಯ್ ಮಾಡಿದ್ದು ಎಲ್ಲದು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಬೆಳಗ್ಗೆ ಬೆಳಗ್ಗೆನ.
ಹೇಗಿತ್ತು ಈ ಬ್ಲಾಗ್ ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇಲ್ಲ, 15 ಡೇಸ್ ಇರ್ತೀನಿ ಅಂದೆ.
ನೋಡಿ, ತುಂಬ ಎಂಜಾಯ್ ಮಾಡಿದ್ವಿ ನಾವು 3 ದಿನ. ನಿಮಗೆ ಹೇಗಿತ್ತು ಇದು ಬ್ಲಾಗ್ ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.
ಮಂಜನಕ್ಕನ ಮನೆ ಹಂಗ ಐದು ಮನೆ ಅದ ನೋಡಮ್ಮ ಅಲ್ಲಿ, ಐದು ಭಾಳ ಮನೆ ಅದ.
Thank you ದೊಡ್ಡಮ್ಮ, ನಿನ್ನೆ ಮಾತಾಡಿ ಭಾಳ ಮಾತಾಡ್ದಂತ.
ಇವಾಗ ಇವತ್ತು ಬರೇ ಕಮೆಂಟ್ ನೋಡಿ, ಇನ್ನ 18 ಜನ ನೋಡ್ಯಾರ ಅಷ್ಟೇ. ನನ್ನ ಇದ್ರೊಳಗ 150 ಜನ ನೋಡ್ತಾರೆ ಇವತ್ತು. ಅವರೆಲ್ಲ ಏನ್ ರಿಪ್ಲೈ ಮಾಡ್ತಾರ?
ಈಕಿದ ಕೆಲಸ ಊರಿಗೆ ಹೋದ್ಮೇಲೆ ಇದೇ ಕೆಲಸ.
ನನಗಂತೂ ಖುಷಿ ನೋಡಮ್ಮ ಪಾಪ ಯಾರಾದ್ರೂ ನೀನು
ಖುಷಿ ಆತು ನಿನ್ನೆ ನಮಗೆ ನೋಡಿ ನಿಮ್ದೆಲ್ಲ.
ಬಾ ಹೊಸಪೇಟೆಗೆ ಬಾ.
ನೀವು ಯಾವಾಗ ಟೈಮ್.
ನಿಂದೇನ್ ಏಮೈತಲ್ಲ ಅದು ರೀಚ್ ಆಗ.
ಓಕೆ ರೀ, ಚಾಲು.
ಆಕಾಳ್ ಬಿಡಾಕಿ ಮಾತಾಡೋದು ಇದೇ ಐತಿ, ಸ್ಟೈಲ್ ಐತಿ.
ಅಯ್ಯೋ ಸುಪ್ಪು,
ಚಲೋ, ಬಾಯ್ ಬಾಯ್ ಬಾಯ್.
ಹಾ ಬಾಯ್ ಅಣ್ಣಯ್ಯ.
ಬಾಯ್.
ಏ ಸುಪ್ಪು.
ಬರೇ ಸುಬ್ಬನ ಮಾತುಗಳ ನೆನ್ಪು ಬರ್ತಾವ ನೋಡು. ಬಾಯ್.